ಎಲ್ಲರಿಗೂ ನಮಸ್ಕಾರ. ಹೊರಕೆರೆ ಅಂದ ತಕ್ಷಣವೇ ನನಗೆ ನೆನಪಾಗೋದು, ಈ ಭಾಗವನ್ನು ನೋಡಿದರೆ ದೇವಾಲಯಗಳ ಸಂಗಮ ಅನ್ನೋ ಭಾವನೆ ನಮಗಾಗ್ತದೆ. ಹಾಗಾಗಿ ಈ ದೇವಾಲಯಗಳ ಸಂಗಮದಲ್ಲಿ ಇರ್ತಕ್ಕಂಥ ಎಲ್ಲ ದೇವರುಗಳ ಪಾದಗಳಿಗೆ ನಮಸ್ಕರಿಸಿ, ಇದುವರೆಗೆ ದಾಸೋಹ ಅಂತ ಹೇಳಿದರೆ ನಮಗೆ ಮೂರು ನೆನಪಾಗ್ತಾ ಇತ್ತು. ತ್ರಿವಿಧ ದಾಸೋಹ, ಅನ್ನ ದಾಸೋಹ, ಜ್ಞಾನ ದಾಸೋಹ, ಆಧ್ಯಾತ್ಮ ಅಥವಾ ಭಕ್ತಿ ಧರ್ಮದ ದಾಸೋಹ. ಆದರೆ ನಾವು ಶ್ರೀ ಧರ್ಮಸ್ಥಳವನ್ನು, ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನು ನೆನೆಸ್ಕೊಂಡ್ರೆ ನಮಗೆ ನೆನಪಾಗೋದು ತ್ರಿವಿಧ ಅಲ್ಲ, ನವವಿಧ ದಾಸೋಹ ನೆನಪಾಗ್ತದೆ. ಅಂತ ಧರ್ಮಸ್ಥಳ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರ ಪಾದಗಳಿಗೆ ನಮಸ್ಕರಿಸಿ, ಇಂಥ ಒಂದು ಜಾಗೃತಿ ಕಾರ್ಯಕ್ರಮ ಅಥವಾ ನವಜೀವನ ಸಮಿತಿ ಸವ ಸಮಾವೇಶ ಇವತ್ತು ನಡೀತಾ ಇರೋದು ಬಹಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜ್ಯೋತಿ ಬೆಳಗೋದ್ರ ಮುಖಾಂತರ ಉದ್ಘಾಟನೆಯನ್ನು ನೆರವೇರಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯ ನುಡಿಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಜಾಗೃತಿ ಸಮಿತಿಯವರಿಗೆ ನಮಸ್ಕರಿಸಿ ನಾನು ಅಭಿನಂದನೆಗಳು ಹೇಳ್ತೀನಿ. ಅದನ್ನೇ ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ. ಲೇ ಬುದ್ಧ, ನೀನು ಸ್ಥಾಪನೆ ಮಾಡಿದ ಸಂಘ, ನೀನು ಸ್ಥಾಪನೆ ಮಾಡಿದ ಧರ್ಮ, ನೀನು ಸ್ಥಾಪನೆ ಮಾಡಿದ ಬೋಧನೆಗಳಿಗೆ ನಾನು ಶರಣು ಅನ್ನಂಥ ಮಾತನ್ನು ಅಲ್ಲಿ ಹೇಳಿದರೆ, ಇಲ್ಲಿ ವೀರೇಂದ್ರ ಹೆಗಡೆಯವರು ಸ್ಥಾಪನೆ ಮಾಡಿದಂಥ ಸಂಘ, ಧರ್ಮ, ದಾಸೋಹಗಳಿಗೆ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಶರಣು ಶರಣಾರ್ಥಿಗಳನ್ನು ಹೇಳಕ್ಕೆ ಬಯಸಿ ಈ ಕಾರ್ಯ.